ನೀವು ನೋಡ್ತಾ ಇದ್ದೀರ Nimma Vaani, ನಾನು ನಿಮ್ಮ ಬಳಗಾರ್. ಶುಕ್ರವಾರದ ದಿನ ಕೋಲಾರ ವೃತ್ತಕ್ಕೆ ಬರುವಂತಹ ಒಂದು ಪೋಸ್ಟ್ನ ಮಾಡಿದ್ದೆ. ಇಲ್ಲಿ ಗಮನಿಸ್ಬೋದು, ಪರಿವರ್ತಕ ಇದ್ದಂಥ ಫೋಟೋ ಇದು, ಪರಿವರ್ತಕ ಇಲ್ಲದಂಥ ಫೋಟೋ. ಶುಕ್ರವಾರ ಬೆಳಿಗ್ಗೆ ಪರಿವರ್ತಕ ಇದ್ದಿಲ್ಲ, ಅದು ಸೋಮವಾರದಿಂದ ಗುರುವಾರದವರೆಗೂ ಈ ಪರಿವರ್ತಕ ಇತ್ತು. ಅದಕ್ಕೆ ಟೈಟ್ಲ್ ಕೊಟ್ಟಿದ್ದು Bescom ಎಂ ಡಿ ಅವರೇ ಪರಿವರ್ತಕ ಮಾಯವಾಗಿದೆ ಅಂತ. ಮೊನ್ನೆ ಇದ್ದ Bescom ಪರಿವರ್ತಕ ಇಂದು ಮಾಯವಾಗಿದೆ. ಬಂಗಾರಪೇಟೆ ಉಪವಿಭಾಗದ ಅಧಿಕಾರಿಗಳೇ, ಶಾಖೆಯ ಸಹಾಯಕ ಇಂಜಿನಿಯರ್ ವಿಜಯ್ ಕುಮಾರ್ ಅವರೇ, ಈ ಮಾಯದ ಹಿಂದೆ ಇರುವ ಮರ್ಮವೇನು ಅಂತ. ಈ ಒಂದು ಶಾಖೆಗೆ ಸಂಬಂಧಿಸಿದಂಥ ಎ ಇ ಬಂದ್ಬಿಟ್ಟು ವಿಜಯ್ ಕುಮಾರ್ ಅಂತ, ವಿಜಯ್ ಕುಮಾರ್ ಎಂ ಅಂತ, ಅವರು ಈ ಶಾಖೆಯ ಒಬ್ಬ ಅಧಿಕಾರಿ ಮತ್ತು ಸಂಬಂಧಪಟ್ಟಂಥ A double E, E S C ಇಷ್ಟು ಜನ ಇರುವಂತಹ ಒಂದು ವ್ಯಾಪ್ತಿಗೆ ಇವರದೊಂದು ಏನು ಬಂಗಾರಪೇಟೆ ಸರ್ಕಲಲ್ಲಿ, ಮೇನ್ ಸರ್ಕಲಲ್ಲಿ ಇಲ್ಲಿ ನೀವು ಗಮನಿಸ್ಬೋದು, ಯಾವುದೇ ರೀತಿಯಾದ ಕನೆಕ್ಷನ್ಸ್ ಇಲ್ಲ ಇದಕ್ಕೆ. ಇದಕ್ಕೆ ಇನ್ಪುಟ್ ಆಗಲಿ ಔಟ್ಪುಟ್ ಆಗಲಿ ಯಾವುದೇ ರೀತಿಯಾದ ಕನೆಕ್ಷನ್ಸ್ ಇಲ್ಲ. ಇಲ್ಲೊಂದು ಡಿ ಪಿ ಸ್ಟ್ರಕ್ಚರ್ನ ಮಾಡಿ ಡಿ ಪಿ ಹಾಕಿ ಎಲ್ಲವನ್ನೂ ಹಾಕಿ ಇಲ್ಲಿ ಕನೆಕ್ಷನ್ಸ್ನ ಕೊಟ್ಟು ಸುಮ್ಮನೆ ಐಡ್ಲಾಗಿ ಬಿಟ್ಟಿದ್ದಾರೆ. ಇದು ಯಾವುದೇ ರೀತಿಯಾದ ಪ್ರಯೋಜನಕ್ಕೆ ಮತ್ತು ಇನ್ನೊಬ್ಬರಿಗೆ ಅನುಕೂಲ ಆಗುವಂತಹ ಯಾವುದೇ ರೀತಿಯಾದ ಕೆಲಸ ಈ ಡಿ ಪಿ ಸ್ಟ್ರಕ್ಚರಲ್ಲಿ ಇಲ್ಲ, ಈ ಟ್ರಾನ್ಸ್ಫಾರ್ಮರಿಂದ ಇಲ್ಲ. ಈ ಒಂದು ಟ್ರಾನ್ಸ್ಫಾರ್ಮರ್ ಮಾಯ ಆಯಿತು. ಆದರೆ ಈ ಒಂದು ಪೋಸ್ಟ್ ಆದಮೇಲೆ ಸಂಬಂಧಪಟ್ಟಂತಹ ಎಸ್ ಸಿ ಸಾಹೇಬರು ಮೃತ್ಯುಂಜಯರವರು ಗಂಭೀರವಾಗಿ ಪರಿಗಣಿಸಿದಂಥ ಈ ಪೋಸ್ಟ್ನ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಕ್ಲಾರಿಫಿಕೇಶನ್ನ ಕೇಳಿದ್ದಾರೆ. ಅದಾದ ಮೇಲೆ ಅರ್ಧ ಗಂಟೆಯಲ್ಲಿ ಅಲ್ಲಿಗೆ ಟ್ರಾನ್ಸ್ಫಾರ್ಮರ್ ಸಹ ಬಂದಿದೆ. ಹೋಗಿದ್ದೆಲ್ಲಿ, ತಗೊಂಡೋಗಿದ್ಯಾಕೆ, ಮತ್ತೆ ರಿಟರ್ನ್ ಬಂದಿದ್ಯಾಕೆ? ವಿಜಯ್ ಕುಮಾರ್ ಅವ್ರಿಗೆ ಮಾಡುವ ಕೆಲಸಗಳನ್ನ ಬಿಟ್ಟು ಇಂಥ ಕೆಲಸ ಇತ್ತ ಯಾಕೆ ಮಾಡ್ತಾ ಇದ್ದಾರೆ? ಇದು ನಮ್ಮ ರಿಪೋರ್ಟರ್ ಕೊಟ್ಟಂತಹ ಒಂದು ಮಾಹಿತಿಯ ಮೇರೆಗೆ ಕೆದುಕ್ತಾ ಹೋದ್ರೆ ಇಲ್ಲಿಯ ಕತೆ ತುಂಬ ದೊಡ್ಡದಿದೆ, ತುಂಬ ತುಂಬ ದೊಡ್ಡದಿದೆ. ಹಾಗಾಗಿ ಮುಂದಿನ ತಿಂಗಳು ಖಂಡಿತವಾಗ್ಲೂ ಕೋಲಾರಕ್ಕೆ ಬರ್ತೀವಿ. ಒಂದಿಷ್ಟು ಪ್ರಕರಣಗಳು ನಮ್ಮ ಕೈಲಿದೆ. ಕೋಲಾರದ ಸುತ್ತಮುತ್ತವಾಗ ಆ ಒಂದು ವೃತ್ತಕ್ಕೆ ಸಂಬಂಧಿಸಿದ ಕೋಲಾರದ ವೃತ್ತದಲ್ಲಿ ಹಲವಾರು ಆಕ್ಸಿಡೆಂಟ್ಸ್ ಆಗಿದೆ, ಹಲವಾರು ಕಳ್ಳತನಗಳಾಗಿದೆ. ಇಲ್ಲಿರುವಂಥ ರೈಲ್ ಪೋಲ್ಸ್ ಆಗಿರ್ಬೋದು, ಹಳೆಯ ಏನು ಟವರ್ಸ್ ಆಗಿರ್ಬೋದು, ಅಲ್ಲಿರುವಂಥ ರ್ಯಾಬಿಟ್ ವೈರು, ಕ್ವಯೆಟ್ಟು, ಕಂಡಕ್ಟರ್ಸು, ಆಮೇಲೆ ಸ್ಪನ್ ಪೋಲ್ಗಳು ಏನೆಲ್ಲ ಅಲ್ಲಿ ಮಾಯ ಆಗ್ತಾ ಇದೆ ಅಂದ್ರೆ ಮುಂದೊಂದು ದಿನ ಸ್ವಂತ ಕಚೇರಿನೂ ಸಹ ಮಾಯ ಆದ್ರೂ ಆಶ್ಚರ್ಯ ಪಡಬೇಕಾಗಿಲ್ಲ ಅಂತ ಪರಿಸ್ಥಿತಿಲಿದೆ. ಹಲವಾರು ನೌಕರರು ಒಂದು ಉಗ್ರಾಣಗಳನ್ನ ಮಾಡ್ಕೊಂಡು ದಾಸ್ತಾನು ಮಾಡಿದ್ದಾರೆ, ವಸ್ತುಗಳನ್ನ ಬೆಸ್ಕಾಂ ವಸ್ತುಗಳನ್ನ ಕೂಡಿಟ್ಟಿದ್ದಾರೆ ಅನ್ನೋ ಮಾಹಿತಿ ಇದೆ. ಇದರ ಬಗ್ಗೆನೂ ಖಂಡಿತವಾಗ್ಲೂ ತನಿಖೆ Nimma Vaani ಮಾಡೇ ಮಾಡುತ್ತೆ. ವಾಣಿ ತಂಡ ಖಂಡಿತವಾಗ್ಲೂ ಕೋಲಾರ ಭಾಗಕ್ಕೆ ಬರುತ್ತೆ. ಒಂದಿಷ್ಟು ಅನ್ವೇಷಣೆಗಳು, ಹುಡುಕಾಟಗಳು, ಕಳ್ಳರನ್ನು ಹಿಡಿಯುವಂಥ ಕೆಲಸಗಳು ಖಂಡಿತವಾಗ್ಲೂ Nimma Vaani ತಂಡ ಮಾಡೇ ಮಾಡುತ್ತೆ. ಇವತ್ತು ಡಿಪಾರ್ಟ್ಮೆಂಟಲ್ಲೇ ಇದ್ದು ಡಿಪಾರ್ಟ್ಮೆಂಟ್ನ ಸಂಬಳ ತಿಂತ ಡಿಪಾರ್ಟ್ಮೆಂಟ್ಗೆ ಮೋಸ ಮಾಡ್ತಿರುವಂತಹ ನಾಲಾಯಕ್, ಕೆಲಸಕ್ಕೆ ಬಾರದ, ಹಣದ ಆಸೆ ಬುರುಕ ಆಗಿರುವಂತಹ ಅಧಿಕಾರಿಗಳಿಗೆ ಶಿಕ್ಷೆ ಕೊಡಿಸುವಂಥ ಪ್ರಯತ್ನ ಖಂಡಿತವಾಗ್ಲೂ Nimma Vaani ಮಾಡೇ ಮಾಡುತ್ತೆ. ಇದನ್ನು ತಡೆಯೋದಕ್ಕೆ ಯಾರ ಕೈಯಿಂದನೂ ಸಾಧ್ಯವಿಲ್ಲ. ಮೊದಲು ದರ್ಪಗಳನ್ನ, ದುರಂಕಾರಗಳನ್ನ ಬಿಡಿ. ಅಧಿಕಾರಿಗಳಿಗೆ ಹೇಳ್ತಾರ ಮಾತಿದು, ನೀವು ಎಂಥದೇ ದೊಡ್ಡ ಅಧಿಕಾರಿ ಆಗಿರಿ, ನೀವು ಯಾರೇ ಆಗಿರಿ, ನಿಮ್ಮ ಹಿಂದುಗಡೆ ಈ ದೇಶದ ಪ್ರಧಾನಮಂತ್ರಿನೇ ಕಾವಲಿರ್ಲಿ, ನಾವು ಕೇರ್ ಮಾಡಲ್ಲ. ನೀವು ಅನ್ಕೊಂಡಿರ್ಬೋದು ನಾವು ಭಾರಿ ದೊಡ್ಡ ಅಧಿಕಾರಿ, ನನ್ನನ್ನು ಯಾರೇನು ಮಾಡ್ಕೊಳಕ್ಕಾಗಲ್ಲ ಅಂತ. ತಪ್ಪು ಮಾಡಿದ್ರೆ ಖಂಡಿತವಾಗ್ಲೂ ನಿಮ್ಗೆ ಶಿಕ್ಷೆ ಕೊಡ್ಸೋರ್ಗು ಬಿಡಲ್ಲ, ಖಂಡಿತವಾಗ್ಲೂ ಬಿಡಲ್ಲ, ಮಾಡೇ ಮಾಡ್ತೀವಿ. ಇದು ನಿಮ್ಮ ವಾಣಿಯ ಶಪಥ. ಅದು ಯಾವುದೇ ಇಲಾಖೆ ಇರಲಿ, ಕೇವಲ ಇಂಧನ ಇಲಾಖೆಗೆ ಅಂತಲ್ಲ, ಯಾವುದೇ ಇಲಾಖೆಯಲ್ಲಿ ನಮಗೆ ಮಾಹಿತಿ ಬಂದರೆ, ನಮಗೆ ದೂರು ಬಂದರೆ ಖಂಡಿತವಾಗ್ಲೂ ಅವರ ವಿರುದ್ಧ ಹೋರಾಟ ಮಾಡೇ ಮಾಡುತ್ತೆ Nimma Vaani ತಂಡ, ಶತಸಿದ್ಧ. ಒಟ್ಟಲ್ಲಿ ಈ ಒಂದು ಪರಿವರ್ತಕ ಹೋಗಿದ್ದೆಲ್ಲಿ ಬಂದಿದ್ದೆಲ್ಲಿ, ಇದನ್ನ ಖಂಡಿತವಾಗ್ಲೂ ಎಸ್ ಸಿ ಮೃತ್ಯುಂಜಯರವರು ಓಪನ್ ಆಗಿ ಸ್ಟೇಟ್ಮೆಂಟ್ ಕೊಡಲೇಬೇಕು ಇದ್ರ ಬಗ್ಗೆ. ನೀವೇನೋ ಒಂದಿಷ್ಟು ಕರೆದು ಬೈದ್ರಿ, ಇನ್ನೊಂದು ಮತ್ತೊಂದು ಅದೆಲ್ಲ ಬೇಡ. ಇದು ಯಾಕೆ ಹೋಯ್ತು, ಇಲ್ಲಿಂದ ಯಾಕೆ ಹೋಯ್ತು, ಮತ್ತೆ ಯಾಕೆ ಬಂತು, ಹೋಗಿದ ಕಾರಣ ಯಾರು, ತಗೊಂಡೋಗಿರೋರು ಯಾರು, ಎಲ್ಲಿಗೆ ಹೋಯ್ತು, ಯಾಕೆ ಹೋಯ್ತು, ಖಂಡಿತವಾಗ್ಲೂ ಇದ್ರ ಬಗ್ಗೆ ಕ್ಲಾರಿಫಿಕೇಶನ್ ಕೊಡಬೇಕು. ಎಸ್ ಸಿ ಮೃತ್ಯುಂಜಯರವರೇ, ನೀವು ಏನಾದರೂ ಈ ಪ್ರಕರಣನ ಒಂದೇ ಪ್ರಕರಣ, ಸಣ್ಣ ಪ್ರಕರಣ ಬಿಡು ಅಂತ ಏನಾದರೂ ಬಿಟ್ರೆ ಮುಂದಕ್ಕೆ ಕಂಪನಿನ ಮಾರುವಂತಹ ಕದೀಮರು ನಿಮ್ಮ ಭಾಗದಲ್ಲಿದ್ದಾರೆ. ಕಡಾ ಖಂಡಿತವಾಗ್ಲೂ ಹೇಳ್ತಾ ಇದ್ದೀನಿ, ಖಂಡಿತವಾಗ್ಲೂ ನೀವು ಕೂತಿರುವಂತ ಚೇರ್ ಸಮೇತವಾಗಿ ಮಾರ್ಬಿಡ್ತಾರೆ. ದಯವಿಟ್ಟು ಎಚ್ಚೆತ್ಕೊಳ್ಳಿ. ಪ್ರತಿ ಅಧಿಕಾರಿಗೂ ಇನ್ಸ್ಟ್ರಕ್ಷನ್ಸ್ ಕೊಡಿ. ಪ್ರತಿ ಅಧಿಕಾರಿಯೂ ಒಂದಿಲ್ಲ ಒಂದು ತಪ್ಪುಗಳನ್ನ ಮಾಡ್ತಾ ಇದ್ದಾರೆ. ಮಾಹಿತಿ ಅಂತೂ ಖಂಡಿತವಾಗ್ಲೂ ಬರ್ತಾ ಇದೆ. ಮಾಹಿತಿನ ಇಟ್ಕೊಂಡು ನಿಮ್ಮ ಭಾಗಕ್ಕೆ ಬಂದು ವರದಿ ಮಾಡುವಾಗ ದಯವಿಟ್ಟು ನೀವು ಅಲ್ಲಿ ಹಾಜರಾತಿ ಇರಬೇಕು ಅಂತ Nimma Vaani ಕಡೆಯಿಂದ ನಾನು ತುಂಬ ವಿನಯಪೂರ್ವಕವಾಗಿ ನಿಮ್ಮನ್ನು ಕೇಳ್ಕೊತಾ ಇದ್ದೀನಿ.
ಕರ್ನಾಟಕದ ಬಾರ್ಡರ್ ಆಗಿರೋದ್ರಿಂದ ಯಾವ ಒಬ್ಬ ಹಿರಿಯ ಅಧಿಕಾರಿ ಆ ಕಡೆ ತಲೆ ಕೆಡಿಸ್ಕೊಳ್ಳಲ್ಲ. ಅಲ್ಲಿ ಯಾರು ಏನು ಮಾಡಿದ್ರು, ಯಾರು ಹೆಂಗೆ ಮಾಡಿದ್ರು, ಕೆಲವೊಬ್ಬ ಅಧಿಕಾರಿಗಳಂತೂ ಕಚೇರಿಗೆ ಬರಲ್ವಂತೆ, ಬಂದ್ರೆ ಎರಡು ಗಂಟೆ ಮೂರು ಗಂಟೆ ಬರ್ತಾರಂತೆ. ಹಾಗಾಗಿ ಸಂಬಳ ಏನು ಪುಕ್ಕಟ್ಟೆ ಕೊಡ್ತಾ ಇಲ್ಲ, ಎಂಟು ಗಂಟೆಗಳ ಕಾಲ ಕೆಲಸ ಮಾಡೋದಕ್ಕೇನೆ ಸಂಬಳ ಕೊಡ್ತಾ ಇರೋದು. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಹೇಳೋರು ಕೇಳೋರು ಯಾರು ಇಲ್ಲ ಅಂತ ದುರಹಂಕಾರದಿಂದ ಮೆರೆಯಕ್ ಹೋಗ್ಬೇಡಿ ಯಾವುದೇ ಅಧಿಕಾರಿ. ನಿಮಗೆ ಕೊಟ್ಟಂತಹ ಕೆಲಸ ಪ್ರಾಮಾಣಿಕವಾಗಿ ಮಾಡಿ, ನೀವು ತಗಂತಿರೋ ಸಂಬಳಕ್ಕೆ ಪ್ರಾಮಾಣಿಕವಾಗಿ ಕೆಲಸ ಮಾಡಿ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಈ ರೀತಿಯ ಪ್ರಕರಣಗಳು ಮರುಕಳಿಸದೇ ಇರಲಿ. ಇವತ್ತು ಒಂದು ಟ್ರಾನ್ಸ್ಫಾರ್ಮರ್ ಹೋಗಿದೆ, ಇದು ಹಿಂಗೆ ಬಿಟ್ಟಿದ್ರೆ ಡಿ ಪಿ ಸ್ಟ್ರಕ್ಚರ್ ಸಮೇತವಾಗಿ ಹೋಗಿರೋದು, ಖಂಡಿತವಾಗ್ಲೂ ಹೋಗಿರೋದು, ತುಂಬ ಹೋಗಿದೆ. ಅದನ್ನು ತೋರಿಸುವಂತ ಪ್ರಯತ್ನ ಕಡಾಖಂಡಿತವಾಗಿ ಮಾಡ್ತೀವಿ, ಬಿಡೋದಿಲ್ಲ. ಕೋಲಾರ ಭಾಗನ ಮರ್ತು ಬಿಟ್ಟಿದ್ವಿ ನಾವು. ಏನಿಲ್ಲ ಬಿಡು, ನಮಗೆ ಇಡೀ ಏಷ್ಯಾವೇ ಮೊದಲು ಕಂಡಂತಹ, ವಿದ್ಯುತ್ ಕಂಡಂತಹ ಒಂದು ಊರಿದು, ಇಲ್ಲಿ ಎಲ್ಲವೂ ಸಮೃದ್ಧಿಯಾಗಿರುತ್ತೆ, ಒಳ್ಳೆ ಅಧಿಕಾರಿಗಳಿರ್ತಾರೆ ಅಂತ ಅನ್ಕೊಂಡಿದ್ವಿ. ಕಡಾಖಂಡಿತವಾಗ್ಲೂ ಇಲ್ಲ. ಇಲ್ಲಿ ತುಂಬಾ ಕಡು ಭ್ರಷ್ಟ ಅಧಿಕಾರಿಗಳು ತುಂಬೋಗಿದ್ದಾರೆ. ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು, ನಲವತ್ತು ವರ್ಷಗಳಿಂದ ಒಂದೊಂದೇ ಜಾಗದಲ್ಲಿದ್ದು ಅಪಾಯಿಂಟ್ ಆಗಿದ್ದಲ್ಲೇ ರಿಟೈರ್ಡ್ ಆಗೋದಲ್ಲೇ, ಹೇಳೋರಿಲ್ಲ, ಕೇಳೋರಿಲ್ಲ, ಭಯ ಇಲ್ಲ, ಭಕ್ತಿ ಇಲ್ಲ. ಹಾ, ಒಟ್ಟಲ್ಲಿ ಇವ್ರು ಆಡಿದ್ದೇ ಆಟ, ಮಾಡಿದ್ದೇ ಕೆಲಸ ಅನ್ನೋ ರೀತಿಯಾಗಿದೆ. ಮುಂದಿನ ದಿನಗಳಲ್ಲಿ ಇದು ಬದಲಾಗಬೇಕು. ಈ ಬಾರಿ ಬಂದಾಗ ಖಂಡಿತವಾಗ್ಲೂ ತಪ್ಪಿತಸ್ಥರ ಶಿಕ್ಷೆ ಕೊಡುವಂತ ಪ್ರಯತ್ನ ಖಂಡಿತವಾಗ್ಲೂ Nimma Vaani ಮಾಡುತ್ತೆ. ಧನ್ಯವಾದಗಳು.
Nimma Vaani, ಇದು ಕನ್ನಡಿಗನ ಧ್ವನಿ.